ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಗುರುವಿನ ಅನುಗ್ರಹ ಆಶೀರ್ವಾದದಿಂದ ಸರ್ವರಿಗೂ ಅವರ ಮಾರ್ಗದರ್ಶನ, ಅವರ ರಕ್ಷಣೆ ಸದಾ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ಈ ಸಮಯದ ಎನರ್ಜಿಯ ಪ್ರಕಾರ ಯಾವೆಲ್ಲ ರೀತಿಯ ಒಂದು ಬದಲಾವಣೆಗಳನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾರೆ. ಈಗ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಮನಸ್ಸಲ್ಲಿ ಯಾವೆಲ್ಲ ರೀತಿಯ ಒಂದು ಆತಂಕ ಇರ್ಬೋದು, ಭಯ ಇರ್ಬೋದು, ಇವೆಲ್ಲವನ್ನು ಹೇಗೆ ನಿವಾರಣೆ ಮಾಡ್ಕೊಳ್ಬೇಕು ಅನ್ನೋ ರೀತಿಲಿ ಕೆಲವು ಗೈಡೆನ್ಸ್ ಸಿಗುತ್ತೆ. ಹಾಗೆ ನೀವು ಅಂದ್ಕೊಂಡಿರೋ ವಿಚಾರದಲ್ಲಿ ಕೂಡ ಕೆಲವು ಸಮಯದಲ್ಲಿ ನೀವು ಗೆಲುವನ್ನು ಕಂಡಿದ್ದೀರಾ, ಅಂದರೆ ಆ ವಿಚಾರಗಳು ಈ ಸಮಯದಲ್ಲಿ ನಡೆದಿವೆ, ಆ ವಿಚಾರದ ಬಗ್ಗೆ ನಿಮಗೆ ಸಂತೋಷ ಕೂಡ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಆ ವಿಚಾರ ಅಂದರೆ ಆ ಸಮರ್ಪಣಾ ಭಾವ ಹೇಗಿತ್ತು, ಆ ಸಮರ್ಪಣಾ ಭಾವದಿಂದ ನೀವು ಯಾವೆಲ್ಲ ಒಂದು ರೀತಿಯ ಬ್ಲೆಸ್ಸಿಂಗನ್ನು ಪಡೆದುಕೊಂಡು ನಿಮ್ಮ ಜೀವನದಲ್ಲಿ ಒಂದು ಗೆಲುವನ್ನು ಪಡ್ಕೊಂಡಿದ್ದೀರಾ ಅನ್ನೋದು ಕೂಡ ಇವತ್ತಿನ ಸಂಪರ್ಕಕ್ಕೆ ಬಾಬಾರವರು ಬಂದು ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾರೆ, ಹಾಗೆ ಗೈಡೆನ್ಸ್ ಕೂಡ ಕೊಡ್ತಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ನೀವು ಮಾಡಿದ ಸೇವೆ ಆಗಿರ್ಬೋದು, ಹಾಗೆ ನೀವೊಂದು ಯಾವುದೋ ಒಂದು ನೋವಿನಿಂದ ಹಾಕಿರೋ ಕಣ್ಣೀರಾಗಿರ್ಬೋದು, ಅಂದರೆ ಯಾರೋ ನಿಮಗೆ ಒಂದು ನೋವಿಗೆ ಕಾರಣರಾಗಿ ಆ ಕಣ್ಣೀರನ್ನು ಹಾಕ್ಸಿದ್ದಾರೆ ಅಂದರೆ ಅದು ವ್ಯರ್ಥವಾಗೋದಿಲ್ಲ, ಅದು ಒಂದು ಅರ್ಥಪೂರ್ಣವಾದ ತಿರುವಿನೊಂದಿಗೆ ನೀವು ಕೆಲವು ಪಾಠಗಳನ್ನು ಕಲ್ತ್ಕೊಳ್ತೀರಾ. ಹಾಗೆ ನೀವು ಅವರಿಗೆ ಯಾವುದೇ ರೀತಿಯ ಒಂದು ಶಾಪ ಹಾಕದೆ ಮನಸ್ಸಲ್ಲಿ ನೊಂದ್ಕೊಂಡಿರ್ತೀರಲ್ಲ, ಅದು ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆಯಾಗಿ ನಿಮ್ಮ ಸಂಯಮ ತಾಳ್ಮೆಯಿಂದ ಒಂದು ಒಳ್ಳೆಯ ರೀತಿಯ ಫಲವನ್ನು ಈ ಸಮಯದಲ್ಲಿ ಕೊಡಲಿಕ್ಕೆ ಹೊರಟಿದೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಗುರುವಿನಲ್ಲಿ ಯಾವ ರೀತಿ ಒಂದು ದೃಢವಾದ ವಿಶ್ವಾಸವಿಟ್ಟು ಸಮರ್ಪಣೆಯಾಗ್ತಿರೋ ಅದಕ್ಕೆ ತಕ್ಕ ಹಾಗೆ ನಿಮಗೆ ಫಲ ಸಿಗಲು ಹೊರಟಿದೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆಯೊಂದಿಗೆ ನೀವು ಸಾಗ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಕನೆಕ್ಟ್ ಆಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಇಲ್ಲಿ ಮೊದಲನೇ ಸಂದೇಶ ಬರ್ತಾಯಿದೆ, ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ತಿರುವಿನೊಂದಿಗೆ ಅದ್ಭುತವಾದ ಬೆಳಕು ಸಿಗ್ತಾ ಇದೆ ನಿಮಗೆ. ಸ್ನೇಹಿತರೆ, ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತಿರೋ ಆ ದೈವದ ಒಂದು ಶಕ್ತಿ, ಊರ್ಜೆಗಳು, ಸಕಾರಾತ್ಮಕ ಊರ್ಜೆಗಳು, ಗುರುವಿನ ಮಾರ್ಗದರ್ಶನ, ರಕ್ಷಣೆಯಾಗಿರ್ಬೋದು, ನಿಮ್ಮ ನೇರ ಸಂಪರ್ಕಕ್ಕೆ ಬಂದು ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಹೀಲ್ ಮಾಡ್ತಾರೆ. ಹಾಗೆ ಒಂದು ಆಶೀರ್ವಾದವನ್ನು ನಿಮ್ಮ ಜೀವನಕ್ಕೆ ತುಂಬಿಸೋದ್ರ ಜೊತೆಗೆ ನಿಮಗೆ ಮಾರ್ಗದರ್ಶನ ಕೂಡ ನೀಡ್ತಾ ಹೋಗ್ತಾರೆ. ಹಾಗೆ ನಾನು ವೈಯಕ್ತಿಕ ರೀಡಿಂಗ್ ಮಾಡೋದಿಲ್ಲ ಸ್ನೇಹಿತರೆ. ಒಂದೇ ತಿಂಗಳಲ್ಲಿ ನೀವು ಅಂದ್ಕೊಂಡಿದ್ದ ರೀತಿಯಲ್ಲಿ ಬಾಬಾರವರ ನಾಮಸ್ಮರಣೆಯನ್ನು ಮಾಡಿದರೆ ಅದಕ್ಕೆ ಪ್ರತಿಯಾಗಿ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡ ರೀತಿಯಲ್ಲಿ ಒಂದು ಜೀವನದ ಸಂಗಾತಿ ಸಿಕ್ಕು ಆ ಸಮಯದಲ್ಲಿ ಎಷ್ಟು ಬೇಗನೆ ನಿಮ್ಮ ಮದುವೆ ಆಯಿತು ಅಂತ ಗೊತ್ತಿಲ್ಲ, ಅಷ್ಟರ ವೇಗದಲ್ಲಿ ನೀವು ಮದುವೆ ಕೂಡ ಆಗಿದ್ದೀರಾ ಈ ಸಂದರ್ಭದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ಸೂಚನೆ ಸಿಗ್ತದೆ. ಇದು ನಿಮ್ಮ ಒಂದು ಸಮರ್ಪಣಾ ಭಾವದ ಪ್ರತಿಫಲವಾಗಿದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಈ ಖುಷಿಯನ್ನು ನೀವು ಆಚರಿಸ್ತಾ ಇದ್ದೀರಾ, ಅಂದರೆ ಸಂಭ್ರಮಿಸ್ತಾ ಇದ್ದೀರಾ. ಅಂದರೆ ನಿಮಗೆ ಒಂದು ಸಂತೋಷದ ಸಂಭ್ರಮದ ಆಚರಣೆಯನ್ನು ನೀವು ಮಾಡ್ತೀರಾ ಅನ್ನೋ ರೀತಿಲಿ ರೀಡಿಂಗ್ ಬಂದಿತ್ತು. ಅದಕ್ಕೆ ಪ್ರಕಾರ ನೀವು ನಿಮ್ಮ ಜೀವನದಲ್ಲಿ ಈ ರೀತಿಯ ಒಂದು ಸಂತೋಷದ ಅನುಭವದ ಸ್ಥಿತಿಯನ್ನು ಈ ಸಮಯದಲ್ಲಿ ಅನುಭವಿಸ್ತಾ ಇದ್ದೀರಾ. ಅಂದರೆ ಆ ಸಂತೋಷವನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ, ಆ ಕ್ಷಣಗಳನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ಕೊಳ್ತಾ ಇದ್ದೀರಾ. ಇದಕ್ಕೆ ಪ್ರತಿಯಾಗಿ ನೀವು ಶಿರಡಿ ಯಾತ್ರೆಯನ್ನು ಕೈಗೊಳ್ಳಬೇಕು ಅಂತಲೂ ಕೂಡ ಸಿದ್ಧ ಮಾಡ್ಕೊಂಡಿದ್ದೀರಾ. ಅಂದರೆ ಒಂದು ಕೃತಜ್ಞತಾ ಭಾವದಿಂದ ಅವರ ಸನ್ನಿಧಾನಕ್ಕೆ ಹೋಗಿ ಅವರ ಸಮಾಧಿಯ ಸಮಕ್ಷಮ ನಿಂತು ನಿಮ್ಮ ಕೋರಿಕೆಯನ್ನು ಈಡೇರಿಸಿದ್ದಕ್ಕೋಸ್ಕರ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಅರ್ಪಿಸಿ, ಹಾಗೆ ಒಂದು ಪ್ರಾರ್ಥನೆಯನ್ನು ಮಾಡಿ ನಮಸ್ಕಾರವನ್ನು ಸಲ್ಲಿಸಿ ಬರಬೇಕು ಅನ್ನುವ ನಿಮ್ಮ ಸಂಕಲ್ಪ ಆದಷ್ಟು ಬೇಗನೆ ಈಡೇರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಖಂಡಿತ ಭಗವಂತನ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಮಟ್ಟಿಗೆ ಹೇಗಿದೆ ಅಂದರೆ ಅದು ಹೇರಳವಾಗಿದೆ. ಅಂದರೆ ನಿಮ್ಮ ಸಮರ್ಪಣಾ ಭಾವ ಗುರುವಿನಲ್ಲಿ ಎಷ್ಟು ದೃಢವಾಗ್ತಾ ಹೋಗುತ್ತೋ ಅದಕ್ಕೆ ತಕ್ಕ ಹಾಗೆ 10 ಪಟ್ಟು ಒಳ್ಳೆಯದು ನಿಮ್ಮನ್ನು ಆವರಿಸ್ತಾ ಹೋಗುತ್ತೆ, ಆಕರ್ಷಣೆ ಆಗ್ತಾ ಹೋಗುತ್ತೆ. ಹಾಗೆ ಕೆಟ್ಟದು ನಿಮ್ಮಿಂದ ದೂರವಾಗ್ತಾ ಹೋಗುತ್ತೆ. ಕೆಟ್ಟ ದೃಷ್ಟಿ ಆಗಿರ್ಬೋದು, ಕೆಟ್ಟ ಜನರ ಪ್ರಭಾವ ಆಗಿರ್ಬೋದು, ಅವರದ್ದು ಎಂಥದ್ದೇ ಒಂದು ವಿಕೋಪ ನಿಮ್ಮ ಮೇಲೆ ಪರಿಣಾಮ ಬೀರ್ತಾ ಇದ್ದಾರೆ ಅಂತೇಳಿ ನಿಮಗೆ ಅನಿಸಿದ್ರು ಕೂಡ ಅದೆಲ್ಲವೂ ನಾಶವಾಗುತ್ತೆ. ಯಾಕಂದರೆ ಗುರುವಿನ ರಕ್ಷಣೆ ಬಲ ಆಗಿರ್ಬೋದು, ಅವರು ನಿಮ್ಮ ಜೊತೆ ಇರುವ ಒಂದು ಸಂಪರ್ಕದಿಂದ ಯಾರೂ ಕೂಡ ನಿಮ್ಮನ್ನು ಈ ಸಮಯದಲ್ಲಿ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಆ ವಿಚಾರದ ಮೇಲೆ ನೀವು ಎಷ್ಟು ದೃಢವಾದ ನಂಬಿಕೆ ಇಟ್ಕೊಳ್ತೀರೋ ಅದು ವಿಶ್ವಾಸವಾಗಿ ನಿಮ್ಮ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ವಿಶ್ವಾಸ ನಂಬಿಕೆ ಇಲ್ಲದೇ ಇದ್ದರೆ ನೀವು ಏನು ಮಾಡಿದರೂ ಕೂಡ ಅದು ವ್ಯರ್ಥ ಆಗುತ್ತೆ. ಹಾಗಾಗಿ ವಿಶ್ವಾಸದಿಂದ ಆ ಗುರುವಿನ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಅವರ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ಅದು ಅದಕ್ಕೆ ಪ್ರತಿಯಾಗಿ ನಿಮ್ಮ ಜೀವನದಲ್ಲಿ 10 ಪಟ್ಟು ಶಾಂತಿ, ನೆಮ್ಮದಿಯನ್ನು ಹಾಗೆ ನೀವು ಬಯಸಿದ್ದನ್ನು ತುಂಬಿಸಲು ಎಲ್ಲ ರೀತಿಯ ಒಂದು ಸಿದ್ಧತೆ ನಡೀತಾ ಇರುತ್ತೆ. ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಮಕ್ಕಳ ವಿಚಾರದ ಬಗ್ಗೆ ನಿಮಗಿರುವ ಗೊಂದಲ, ಒಂದು ಸಂದೇಹ ದೂರವಾಗತ್ತೆ. ಹಾಗೆ ನಿಮ್ಮ ಮಕ್ಕಳ ವಿಚಾರದಲ್ಲಿ ಬಾಬಾರವರ ಪಾದಗಳಲ್ಲಿ ನೀವಿಟ್ಟ ಒಂದು ಕೋರಿಕೆ ಈಡೇರುತ್ತೆ. ನೀವು ಅದರಿಂದ ತುಂಬಾ ಖುಷಿಯಾಗ್ತೀರಾ. ಆ ಗುರುವಿನಲ್ಲಿ ಇನ್ನೂ ದೃಢವಾದ ನಂಬಿಕೆ, ವಿಶ್ವಾಸದೊಂದಿಗೆ ನಿಮ್ಮ ಸೇವೆ ನಿರಂತರವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗ್ತದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈಗಿನ ನಿಮ್ಮ ಮನಸ್ಥಿತಿ ಒಂದು ದೃಢವಾದ ಭರವಸೆಯೊಂದಿಗೆ ಗುರುವಿನಲ್ಲಿ ಶರಣಾಗಿದೆ. ನಿಮ್ಮ ಮಕ್ಕಳ ಒಂದು ಉನ್ನತಿಗೋಸ್ಕರ ಆಗಿರ್ಬೋದು, ಉನ್ನತ ವ್ಯಾಸಂಗಕ್ಕೋಸ್ಕರ ಆಗಿರ್ಬೋದು, ಅವರ ಪರಿವರ್ತನೆಗೋಸ್ಕರ ಆಗಿರ್ಬೋದು, ಹೀಗೆ ಅವರಲ್ಲಿ ನೀವೊಂದು ಮೊರೆ ಇಟ್ಟಿದ್ದೀರಾ, ಆ ಮೊರೆ ಖಂಡಿತವಾಗಿಯೂ ಈಡೇರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಇನ್ನೂ ದೃಢವಾದ ವಿಶ್ವಾಸದೊಂದಿಗೆ ಗುರುವಿನ ಸ್ಮರಣೆ ಮಾಡಿ. ಇದರಿಂದ ನಿಮ್ಮ ಮಕ್ಕಳ ಒಂದು ವಿಚಾರದಲ್ಲಿರುವ ಸಣ್ಣ ಪುಟ್ಟ ದೋಷಗಳು ನಿವಾರಣೆ ಆಗುತ್ತೆ, ನಿಮ್ಮ ಪ್ರಾರ್ಥನೆ ಫಲಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಇರುವ ವಿಚಾರಗಳಲ್ಲಿ ಅಂದರೆ ಯಾರ ಬಗ್ಗೆ ನೀವು ಒಂದು ಚಿಂತನೆ ನಡೆಸ್ತಾ ಇದ್ದೀರಲ್ಲ, ಅಂದರೆ ಅವರು ಪರಿವರ್ತನೆ ಆಗಿದ್ದಾರಾ ಇಲ್ಲ ಆಗಿಲ್ವಾ ಅನ್ನುವ ಸಂದೇಹ ಇದೆಯಲ್ಲ, ಅದಕ್ಕೆ ನೀವು ಪರಿಹಾರವನ್ನು ಕಂಡುಕೊಳ್ಬೇಕು ಅಂದರೆ ಗುರುವಿನಲ್ಲಿ ಇನ್ನಷ್ಟು ದೃಢವಾದ ವಿಶ್ವಾಸವನ್ನು ಇಡಬೇಕು. ಆಗ ಅವರ ವಿಚಾರದಲ್ಲಾಗಿರ್ಬೋದು, ಹಾಗೆ ನೀವು ಯಾವ ವಿಚಾರದಲ್ಲಿ ಪರಿವರ್ತನೆ ತಂದುಕೊಂಡಿದ್ದಾರಾ ಅನ್ನೋ ರೀತಿಲಿ ಒಂದು ಸಂದೇಹವನ್ನು ವ್ಯಕ್ತಪಡಿಸ್ತಾ ಇದ್ದೀರಲ್ಲ, ಅದರಲ್ಲಿ ನಿಮಗೆ ಕ್ಲಾರಿಟಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ವಿಚಾರ ಬರ್ತದೆ. ಅಂದರೆ ಗುರುವು ನಿಮಗೆ ಸಹಾಯ ಮಾಡ್ತಾರೆ ಎಲ್ಲ ರೀತಿಲೂ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಮೆಡಿಟೇಷನ್ ಮಾಡಬೇಕು, ಅಂದರೆ ಧ್ಯಾನವನ್ನು ಮಾಡಬೇಕು.
5 ನಿಮಿಷಗಳ ಕಾಲ ನೀವು ಒಂದು ಧ್ಯಾನಕ್ಕೆ ಒಳಗಾದಾಗ ನಿಮ್ಮ ಮೇಲೆ ನಿಮಗೆ ಕಾಳಜಿ ಹೆಚ್ಚಾಗುತ್ತೆ. ನಿಮ್ಮ ಮೇಲೆ ನಿಮಗೆ ಕಾಳಜಿ ಹೆಚ್ಚಾಗಿ ನಿಮ್ಮ ಬಗ್ಗೆ ನೀವು ಒಂದು ಒಳ್ಳೆಯ ಒಂದು ಪರಿವರ್ತನೆಯನ್ನು ತಗೊಂಡಾಗ ನೀವು ನಿಮ್ಮವರ ಕಾಳಜಿ ಮಾಡಲಿಕ್ಕೆ ಶಕ್ತರಾಗ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಮನಸ್ಸಲ್ಲಿ ಯಾವುದೇ ರೀತಿ ಒತ್ತಡ ಇಟ್ಕೊಳ್ಬೇಡಿ, ಕೆಲವು ವಿಚಾರಗಳ ಬಗ್ಗೆ ಖಿನ್ನತೆಯೂ ಇಟ್ಕೊಳ್ಬೇಡಿ, ಮುಂದೆ ಹೇಗೆ ಅನ್ನುವ ಆತಂಕವೂ ಬೇಡ, ಸಂದೇಹವೂ ಬೇಡ. ಏಕೆಂದರೆ ನೀವು ಗುರುವಿನ ಶರಣದಲ್ಲಿದ್ದೀರಾ. ಹಾಗೆ ನಿಮ್ಮ ಒಂದು ಒಳ್ಳೆಯ ಉದ್ದೇಶ ನಿಮ್ಮನ್ನು ಒಂದು ಒಳ್ಳೆಯ ದಡ ಸೇರಿಸುತ್ತೆ ಅನ್ನುವ ನಿಮ್ಮ ದೃಢವಾದ ನಂಬಿಕೆ ನಿಮ್ಮನ್ನು ಗೆಲ್ಲಿಸುತ್ತೆ. ಹಾಗೆ ಉದಿಯ ಸೇವನೆ, ಉದಿಯ ಧಾರಣೆ ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಹೀಲ್ ಮಾಡುತ್ತೆ. ಅಂದರೆ ದೈಹಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು. ಹಾಗಾಗಿ ನೀವು ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವನ್ನು ಇಟ್ಟಿದ್ದೀರಾ ಅಂದರೆ ಉದಿಯ ಧಾರಣೆ ಮಾಡಿ, ಹಾಗೆ ಉದಿಯ ಸೇವನೆಯನ್ನು ನಿರಂತರವಾಗಿ ಮಾಡಿ. ಖಂಡಿತವಾಗಿಯೂ ನೀವು ಯಾವ ರೀತಿ ಒಂದು ಪವಿತ್ರ ಭಾವದಿಂದ ಆ ಉದಿಯ ಧಾರಣೆಯನ್ನು ಮಾಡ್ತಿರೋ, ಸೇವನೆಯನ್ನು ಮಾಡ್ತಿರೋ ಅಷ್ಟೇ ಬಾಬಾರವರ ಸಂಪರ್ಕಕ್ಕೆ ನೀವು ಒಳಗಾಗ್ತೀರಾ. ಹಾಗೆ ಅವರು ನಿಮ್ಮಲ್ಲಿರುವ ದೋಷಗಳನ್ನಾಗಿರ್ಬೋದು, ಒಂದು ಖಿನ್ನತೆ, ಒತ್ತಡವನ್ನಾಗಿರ್ಬೋದು, ಇಲ್ಲ ಯಾವುದೇ ರೀತಿ ಆರೋಗ್ಯ ಹದಗೆಟ್ಟ ವಿಚಾರವನ್ನು ಅಂದರೆ ಅನಾರೋಗ್ಯದ ಸಮಸ್ಯೆಗಳನ್ನು ಹೀಲ್ ಮಾಡ್ತಾರೆ. ನಿಮ್ಮ ಮನಸ್ಸಿಗೆ ಒಂದು ಸದೃಢತೆಯನ್ನು ತುಂಬ್ತಾರೆ. ಹಾಗೆ ದೈಹಿಕವಾಗಿ ಮಾನಸಿಕವಾಗಿ ಬಲವನ್ನು ನೀಡ್ತಾರೆ. ಅಂದರೆ ಹಸಿದವರಿಗೆ ಇಲ್ಲಿ ಗುರುವು ಅನ್ನದ ರೂಪದಲ್ಲಿ ಕಾಣಿಸ್ತಾ ಇದ್ದಾರೆ. ಅಂದರೆ ನಿಮಗೆ ಒಂದು ಸಹಾಯದ ರೂಪದಲ್ಲಿ ಕಾಣಿಸ್ತಾ ಇದ್ದಾರೆ, ಇಲ್ಲ ಇನ್ಯಾವುದೋ ಒಂದು ರೀತಿಯ ಬಲದ ರೂಪದಲ್ಲಿ ಈ ಸಮಯದಲ್ಲಿ ನಿಮಗೆ ಗುರುವು ಕಾಣಿಸ್ತಾ ಇದ್ದಾರೆ. ಅಂದರೆ ಭರವಸೆಯ ರೂಪದಲ್ಲಿ ಕಾಣಿಸ್ತಾ ಇದ್ದಾರೆ. ಮುಂದೆ ಏನು ಅಂತ ಹೇಳಿ ನೀವು ಚಿಂತಾಕ್ರಾಂತರಾಗಿದ್ರಿ, ಅಂದರೆ ಒಂದು ಜೀವನದ ಮೇಲೆ ಭರವಸೆಯನ್ನೇ ಕಳ್ಕೊಂಡ್ಬಿಟ್ಟಿದ್ರಿ. ಆದರೆ ಜೀವನ ಇಲ್ಲಿಗೆ ಮುಗ್ದಿಲ್ಲ, ಇಲ್ಲಿಂದ ಆರಂಭವಾಗಿದೆ ಅನ್ನೋ ರೀತಿಲಿ ಗುರುವು ನಿಮಗೆ ಒಂದು ಸಹಾಯದ ಬಲದ ರೂಪದಲ್ಲಿ ಈ ಸಮಯದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅಂದರೆ ನೀವು ನಿರೀಕ್ಷೆ ಮಾಡಿದ್ದು ಹೇಗಪ್ಪ ಅಂದರೆ ಗುರುವೇ ನನ್ನ ಎದುರಿಗೆ ಇರಬೇಕು ಅಂತ ಅಲ್ಲ, ಯಾವುದಾದ್ರೂ ಒಂದು ರೂಪದಲ್ಲಿ ಅವರು ಸಹಾಯ ನನಗೆ ಸಿಗಬೇಕು ಅನ್ನೋದು ನಿಮ್ಮ ಉದ್ದೇಶ ಆಗಿತ್ತು. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮನಸ್ಸಿನ ಉದ್ದೇಶಕ್ಕೆ ತಕ್ಕ ಹಾಗೆ ಗುರು ಈ ಸಮಯದಲ್ಲಿ ನಿಮ್ಮ ಉದ್ದೇಶವನ್ನು ಅರ್ತಿದ್ದಾರೆ. ಅಂದರೆ ನಿಮಗೆ ಫಲದ ರೂಪದಲ್ಲಿ ಈ ರೀತಿಯಾಗಿ ದೊರಕಿದ್ದಾರೆ ಅನ್ನೋ ರೀತಿಯಲ್ಲಿ, ಒಂದು ಸಹಾಯದ ರೂಪದಲ್ಲಿ, ಒಂದು ಭರವಸೆಯ ರೂಪದಲ್ಲಿ, ಒಂದು ಒಳ್ಳೆಯ ಆರೋಗ್ಯದ ರೂಪದಲ್ಲಿ, ಒಂದು ಒಳ್ಳೆಯ ಕರ್ಮದ ಉದ್ದೇಶದ ರೂಪದಲ್ಲಿ, ನಿಮ್ಮ ಮಕ್ಕಳ ಯಶಸ್ಸಿನ ಬಗ್ಗೆ ಒಂದು ಪ್ರಾರ್ಥನೆ ಮಾಡುವ ರೂಪದಲ್ಲಿ, ಅವರ ಪರಿವರ್ತನೆ ಆಗಬೇಕು ಅನ್ನುವ ಬಯಸುವ ರೂಪದಲ್ಲಿ, ಹಾಗೆ ಕುಟುಂಬ ಸರಿಯಾಗಬೇಕು, ನಮ್ಮ ಕುಟುಂಬ ಉನ್ನತವಾದ ಮಟ್ಟದಲ್ಲಿ ಸಾಗಬೇಕು, ಒಟ್ಟಾರೆಯಾಗಿ ನೀವು ಯಾವೆಲ್ಲ ಒಂದು ಒಳ್ಳೆಯ ಉದ್ದೇಶದ ಪರಿವರ್ತನೆಯನ್ನು ಕಂಡುಕೊಳ್ಬೇಕು ಅಂತೇಳಿ ಮನಸ್ಸಲ್ಲಿ ಒಂದು ಯೋಜನೆಯನ್ನು ಹಾಕಿದಾರಲ್ಲ, ಆ ಯೋಜನೆಯ ರೂಪದಲ್ಲಿ ಗುರುವು ನಿಮ್ಮ ಎದುರಿಗೆ ನಿಂತಿದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ನಿಮ್ಮ ಸಂಪರ್ಕಕ್ಕೆ ಈ ರೀತಿಯಾಗಿ ಬಂದಿದ್ದಾರೆ. ಒಟ್ಟಾರೆಯಾಗಿ ಈ ಸಮಯದ ನಿಮ್ಮ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಸಲ್ಲಿ ಮೂಡ್ತಾ ಇರುವ ಒಂದು ಒಳ್ಳೆಯ ವಿಚಾರಗಳು ನಿಮ್ಮನ್ನು ಒಂದು ಒಳ್ಳೆಯ ದಡವನ್ನು ಖಂಡಿತವಾಗಿ ಸೇರಿಸ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಸಂತೋಷದ ಕ್ಷಣಗಳನ್ನು ನೀವು ಅನುಭವಿಸ್ತೀರಾ. ಒಟ್ಟಾರೆಯಾಗಿ ಈಗಿನ ಪರಿವರ್ತನೆಯ ಒಂದು ಕರ್ಮ ಯಾವ ರೀತಿ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತಂದಿದೆ ಅಂದರೆ, ಬೇರೆಯವರ ವಿಚಾರದ ಬಗ್ಗೆ ನಿಮಗೆ ಯೋಚನೆ ಮಾಡಲಿಕ್ಕೂ ಸಮಯ ಇಲ್ಲ. ಅಂದರೆ ಒಂದು ಕೆಟ್ಟದಾಗಿ ಅಭಿಪ್ರಾಯ ಪಡ್ತಾ ಇಲ್ಲ ನೀವು. ಒಂದು ಒಳ್ಳೆಯ ರೀತಿಲಿ ಬೇಕಾದರೆ ಕೆಲವರಿಗೆ ಒಳ್ಳೆಯದಾಗಲಿ ಅಂತೇಳಿ ಹರಿಸ್ತಾ ಇದ್ರೆ, ಅಂದರೆ ನಿಮ್ಮ ಮನಸ್ಸಲ್ಲಿ ಒಂದು ಒಳ್ಳೆಯದು ತುಂಬ್ತಾ ಇದ್ದ ಹಾಗೆ, ನಿಮ್ಮ ಕರ್ಮಗಳ ಉದ್ದೇಶ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗ್ತಾ ಇದ್ದ ಹಾಗೆ ನಿಮ್ಮ ಮನಸ್ಸು ಕೂಡ ಒಳ್ಳೆಯದನ್ನು ಬಯಸ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಒಳ್ಳೆಯವರು ನಿಮ್ಗೆ ಎದುರಾಗ್ತಾ ಇದ್ದಾರೆ.
ಒಟ್ಟಾರೆಯಾಗಿ ಅಲ್ಲಿ ಏನೋ ಒಂದು ಕೆಟ್ಟದಿದೆ, ಕೆಟ್ಟದ್ದು ನಡೀತಾ ಇದೆ, ಅವರ ವಿಚಾರ ಕೆಟ್ಟದಿದೆ, ಆ ಜನ ಕೆಟ್ಟವರಿದ್ದಾರೆ ಅಂದರೆ ನೀವು ಅವರನ್ನು ಇಗ್ನೋರ್ ಮಾಡ್ತಾಯಿದ್ದೀರ. ಆ ರೀತಿಯ ಒಂದು ಸಕ್ಷಮತೆ ಈ ಸಮಯದಲ್ಲಿ ನಿಮ್ಮಲ್ಲೇ ಇದೆ. ಈ ರೀತಿ ಒಂದು ಅದ್ಭುತ ಶಕ್ತಿ ನಿಮ್ಮೊಳಗೆ ಇತ್ತು ಇಷ್ಟು ದಿನ, ಆದರೆ ಅದು ಜಾಗೃತಾವಸ್ಥೆಗೆ ಬಂದಿರಲಿಲ್ಲ. ಗುರುವಿನ ಶರಣದಲ್ಲಿ ಬಂದಿರೋದ್ರಿಂದ ಈ ಸಮಯದಲ್ಲಿ ನೀವು ಎಲ್ಲದನ್ನು ಗುರುತಿಸುವಂತಾಗಿದೆ. ಅಂದರೆ ಜಡ್ಜ್ ಮಾಡ್ತಾ ಇದ್ದೀರಾ, ಅಂದರೆ ಒಂದು ಕೆಟ್ಟದಾಗಿ ಬಿಂಬಿಸುವ ರೀತಿಯಲ್ಲಿ ಜಡ್ಜ್ ಮಾಡ್ತಾ ಇಲ್ಲ, ಅವರನ್ನು ಅಳಿತಾ ಇಲ್ಲ, ತೂಗ್ತಾ ಇಲ್ಲ. ಆದರೆ ನಿಮ್ಮ ಒಂದು ಕುಟುಂಬಕ್ಕಾಗಿರ್ಬೋದು, ನಿಮಗಾಗಿರ್ಬೋದು, ಈ ಸಮಯದಲ್ಲಿ ಯಾವುದು ಒಳ್ಳೆಯದು ಅದನ್ನು ತಗೊಳ್ತಾ ಇದ್ದೀರಾ, ಯಾವುದು ನಿಮಗೆ ಅರ್ಹ ಅಲ್ಲ ಅಂದರೆ ಕೆಟ್ಟದು, ನಿಮಗದು ಒಳ್ಳೆಯದಲ್ಲ ಅನ್ನೋ ರೀತಿಯಲ್ಲಿ ನಿಮಗೆ ಕಾಣಿಸ್ತಾ ಇದೆಯೋ ಅದನ್ನು ಇಗ್ನೋರ್ ಮಾಡ್ತಾ ಇದ್ದೀರಾ. ಆ ವಿಚಾರಗಳನ್ನು ಅಲ್ಲೇ ಬಿಟ್ಟು ನೀವು ಜೀವನದಲ್ಲಿ ಒಂದು ಒಳ್ಳೆಯದರ ಕಡೆ ಮುಂದೆ ಒಲಿತಾ ಇದ್ದೀರಾ. ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ನಿಮ್ಮವರೇ ನಿಮ್ಮನ್ನು ಕೆಲವು ವಿಚಾರದಲ್ಲಿ ತೆಗಳ್ತಾ ಇದ್ದಾರೆ, ಅಂದರೆ ಒಂದು ರೀತಿಯ ತುಚ್ಛ ಭಾವದಿಂದ ನೋಡ್ತಾ ಇದ್ದಾರೆ. ಆದರೂ ಕೂಡ ಸಹನೆ ಇದೆ, ಸಂಯಮ ಇದೆ, ಎಲ್ಲ ರೀತಿಯಲ್ಲೂ ಒಂದು ಪರಿಸ್ಥಿತಿ ಸುಧಾರಣೆ ಆಗತ್ತೆ ಅನ್ನೋ ರೀತಿಯಲ್ಲಿ ಗುರುವಿನಲ್ಲಿ ಶರಣಾಗಿದ್ದೀರಾ. ಒಂದು ಆತ್ಮಸಮರ್ಪಣಾ ಭಾವದಿಂದ ಗುರುವಿನಲ್ಲಿ ನಿಮ್ಮ ಎಲ್ಲ ವಿಚಾರಗಳನ್ನು ಇಟ್ಟು ಶರಣಾಗಿದ್ದೀರಾ. ಖಂಡಿತವಾಗಿಯೂ ಈ ಸಮಯದಲ್ಲಿ ಗುರುವು ನಿಮ್ಮ ಮೇಲೆ ಪ್ರಸನ್ನರಾಗಿದ್ದಾರೆ. ಆದಷ್ಟು ಬೇಗನೆ ನೀವು ಅಂದ್ಕೊಂಡಿರೋ ವಿಚಾರದಲ್ಲಿ ಬದಲಾವಣೆಯನ್ನು ಕಾಣ್ತೀರಾ. ನಿಮಗೂ ಕೂಡ ಅಂದರೆ ಗೌರವ, ಆದರ, ಸ್ಥಾನಮಾನ ಸಿಕ್ಕೇ ಸಿಗುತ್ತೆ. ನಿಮ್ಮ ತಾಳ್ಮೆಗೆ ತಕ್ಕ ಪ್ರತಿಫಲ ಸಿಗುತ್ತೆ. ನಿಮ್ಮ ಕಣ್ಣೀರು ವ್ಯರ್ಥ ಆಗೋದಿಲ್ಲ, ಅದಕ್ಕೆ ಒಂದು ಅರ್ಥ ಸಿಗುತ್ತೆ. ಇನ್ನೇನು ಸ್ವಲ್ಪ ದಿನ ಅಂದರೆ ಇಷ್ಟೇ ದಿನ ತಡ್ಕೊಂಡಿದ್ದೀರಾ, ಇನ್ನೇನು ಸ್ವಲ್ಪ ದಿನ ಬದಲಾವಣೆ ಆಗುವ ಹಂತದಲ್ಲಿದೆ. ಈ ಸಮಯದಲ್ಲಿ ಭರವಸೆ ಕಳ್ಕೊಬೇಡಿ, ಸಂದೇಹ ಪಡಬೇಡಿ, ದೃಢವಾದ ವಿಶ್ವಾಸದೊಂದಿಗೆ ಮುಂದುವರಿಯಿರಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಪರಿವರ್ತನೆ ಸಿಗಬೇಕು ಅಂದರೆ ಒಂದು ಶ್ರಮ ಬೇಕು, ಏನನ್ನಾದರೂ ಪಡ್ಕೊಳ್ಬೇಕು ಅಂದರೆ ಒಂದು ಶ್ರಮ ಬೇಕು. ಆ ಶ್ರಮ ನೀವು ತುಂಬ ವರ್ಷಗಳಿಂದ ಪಟ್ಟಿದ್ದೀರಾ. ಫಲ ಸಿಗುವಂಥ ಸಂದರ್ಭದಲ್ಲಿ ನಂಬಿಕೆ ಕಳ್ಕೊಳ್ಳೋದು ಬೇಡ. ಒಳ್ಳೆಯ ರೀತಿಯಲ್ಲಿ ಒಂದು ಪರಿವರ್ತನೆ ಸಿಗುತ್ತೆ, ನಿಮಗೂ ಕೂಡ ಒಂದು ಬೆಲೆ ಬರುತ್ತೆ, ಗೌರವ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಗುರುವು ಹಾರೈಸ್ತಾ ಇದ್ದಾರೆ. ಹಾಗೆ ನೀವು ಮಾಡಿರುವ ಒಂದು ಸೇವೆ ಒಳ್ಳೆಯದಿದೆಯಲ್ಲ, ಆ ಸೇವೆ ನಿಮ್ಮನ್ನು ಈ ಸಮಯದಲ್ಲಿ ರಕ್ಷಣೆ ಮಾಡ್ತಾ ಇದೆ. ಈ ಸಮಯದ ಎನರ್ಜಿಯ ಪ್ರಕಾರ ಕೆಲವರಿಗೆ ಬಾಬಾರವರ ಮಂದಿರಕ್ಕೆ ಹೋಗ್ಲಿಕ್ಕಾಗ್ತಾ ಇಲ್ಲ, ದೇವಸ್ಥಾನಗಳಿಗೆ ಹೋಗ್ಲಿಕ್ಕಾಗ್ತಾ ಇಲ್ಲ, ಪೂಜೆ ಮಾಡಲಿಕ್ಕಾಗ್ತಾ ಇಲ್ಲ, ತೀರ್ಥಕ್ಷೇತ್ರಗಳಿಗೆ ಹೋಗ್ಲಿಕ್ಕಾಗ್ತಾ ಇಲ್ಲ. ಆದರೂ ಕೂಡ ಹಸಿದವರಿಗೆ ಅನ್ನ ನೀಡ್ತಾ ಇದ್ದೀರಾ, ನಿಸ್ಸಹಾಯಕರಿಗೆ ನಿಮ್ಮ ಕೈಲಾದ 1 ರೂಪಾಯಿನಾದರೂ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ. ಒಟ್ಟಾರೆಯಾಗಿ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವವನ್ನು ಮೂಡಿಸ್ಕೊಂಡಿದ್ದೀರಲ್ಲ, ಇದೇ ಒಂದು ಅದ್ಭುತವಾದ ಪೂಜೆಯಾಗಿ ಹೊರಹೊಮ್ಮಿದೆ, ಅಂದರೆ ಸೇವೆಯಾಗಿದೆ. ಇದಕ್ಕೆ ಗುರುವಾಗಿರ್ಬೋದು, ಆ ಭಗವಂತನಾಗಿರ್ಬೋದು ಈ ಸಮಯದಲ್ಲಿ ಪ್ರಸನ್ನರಾಗಿದ್ದಾರೆ. ಅಂದರೆ ಈ ಸೇವೆಯಲ್ಲೇ ಅವರ ಪೂಜೆಯನ್ನು ಅವರು ಸ್ವೀಕಾರ ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಆದಷ್ಟು ಒಂದು ಒಳ್ಳೆಯದು ತುಂಬ್ತಾ ಇದೆ. ಅಂದರೆ ನೀವು ಏನನ್ನ ಒಂದು ಒಳ್ಳೆಯ ಮಾನವೀಯತೆ, ಮನುಷ್ಯತ್ವದ ದೃಷ್ಟಿಯಿಂದ ಕೊಡ್ತಾ ಇದ್ದೀರಲ್ಲ, ಅದಕ್ಕೆ 10 ಪಟ್ಟು ಅದು ನಿಮ್ಮ ಬಳಿ ಮರಳಿ ಬರ್ತಾ ಇದೆ ಒಂದು ಒಳ್ಳೆಯ ಕರ್ಮದ ರೂಪದಲ್ಲಿ. ಆ ಕರ್ಮ ನಿಮ್ಮ ಸಂಚಿತ ಕರ್ಮದಲ್ಲಿರುವ ಕೆಲವು ದೋಷಗಳನ್ನು, ಅಡೆತಡೆಗಳನ್ನು ನಿವಾರಣೆ ಮಾಡ್ತಾಯಿದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಒಂದು ಕರ್ಮ ಅಂದರೆ ಕ್ಲೈನ್ಸಿಂಗ್ ನಡೀತಾ ಇದೆ, ಅಂದರೆ ನಿಮ್ಮ ಶುದ್ಧೀಕರಣ ನಡೀತಾದೆ. ಖಂಡಿತವಾಗಿಯೂ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಶ್ರಮ ಪಡ್ತಾ ಇದ್ದೀರಲ್ಲ, ಅದಕ್ಕೆ ಪ್ರತಿಫಲ ಅನ್ನೋದು ಅದರದ್ದೇ ಆದ ಒಂದು ಫಲದ ರೂಪದಲ್ಲಿ ನಿಮ್ಮ ಬಳಿ ಬರ್ತಾ ಇದೆ. ಅದು ಕಾಣ್ತಾ ಇಲ್ಲ, ಆದರೆ ನಿಗೂಢವಾಗಿ ಅದು ನಿಮ್ಮ ಸುತ್ತ ಒಂದು ಒಳ್ಳೆಯ ಪರಿಸರವನ್ನು ಉತ್ಪತ್ತಿ ಮಾಡೋದ್ರ ಜೊತೆಗೆ ಅಂದರೆ ನಿಮಗೆ ಈ ಸಮಯದಲ್ಲಿ ಯಾರು ಎದುರಾಗಬೇಕು, ಯಾರು ನಿಮ್ಮಿಂದ ದೂರ ಆಗಬೇಕು, ಹಾಗೆ ಯಾರ ಸಹಾಯ ಸಿಗಬೇಕು, ಸಕಾಲಕ್ಕೆ ನಿಮಗೆ ಯಾವುದು ಬೇಕು ಬೇಡ ಅನ್ನೋದನ್ನು ನಿರ್ಧಾರ ಮಾಡಿ ಆ ಸಕಾರಾತ್ಮಕ ಪ್ರಭಾಮಂಡಲದ ಊರ್ಜೆಗಳು ನಿಮ್ಮ ಸುತ್ತ ಒಂದು ಔರವನ್ನು ಪರಿಶುದ್ಧಗೊಳಿಸಿ ನಿಮಗೆ ಕೊಡ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ಏನಪ್ಪ ವಿಚಾರ ಅಂದರೆ, ನಿಮ್ಮ ಮನಸ್ಸಲ್ಲಿ ಎಷ್ಟು ಒಂದು ಒಳ್ಳೆಯದನ್ನು ತುಂಬಿಸ್ಕೊಳ್ತಾ ಹೋಗ್ತಿರೋ, ನಿಮ್ಮ ಕರ್ಮಗಳ ಉದ್ದೇಶ ಎಷ್ಟು ಒಂದು ಉನ್ನತ ಮಟ್ಟಕ್ಕೆ ಸಾಗ್ತಾ ಹೋಗ್ತವೋ, ನಿಮ್ಮ ಜೀವನ ಕೂಡ ಒಂದು ವಿಶೇಷವಾದ ವ್ಯಕ್ತಿತ್ವದೊಂದಿಗೆ ವಿಶೇಷವಾದದ್ದನ್ನು ಪಡ್ಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಏನಾದರೂ ನಿಮ್ಮಲ್ಲಿ ಸ್ವಲ್ಪ ದುರ್ಬಲತೆ ಕಾಡ್ತಾ ಇದೆ, ಭಯ ಕಾಡ್ತಾ ಇದೆ, ಇಲ್ಲ ಆತಂಕ ಎದುರಾಗಿದೆ ಅನ್ನೋ ರೀತಿಲಿ ನಿಮ್ಮ ಮನಸ್ಸಿಗೆ ಅನಿಸಿದರೆ ಆ ಸಮಯದಲ್ಲಿ ಉದಿಯ ಧಾರಣೆ, ಉದಿಯ ಸೇವನೆ ಮಾಡಿ. ಅದು ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಒಂದು ಸಕ್ಷಮತೆಯೊಂದಿಗೆ ಮುಂದೆ ಸಾಗಲಿಕ್ಕೆ ಧೈರ್ಯ, ಆತ್ಮವಿಶ್ವಾಸ ತುಂಬೋದ್ರ ಜೊತೆಗೆ ನಿಮ್ಮ ಆತ್ಮಬಲವನ್ನು ಹೆಚ್ಚಿಸುತ್ತೆ, ದೇಹ ಬಲವನ್ನು ಕೂಡ ಹೆಚ್ಚಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಬಾಬಾರವರ ನಿರಂತರ ಸ್ಮರಣೆ ಅಂದರೆ ನೀವು ಓಡಾಡಬೇಕಲ್ಲೆಲ್ಲ ಬಾಬಾರವರ ಸ್ಮರಣೆ ಮಾಡ್ತಾ ಹೋದರೆ ಅದೇ ಅವರ ಪ್ರದಕ್ಷಿಣೆಯಾಗಿ ಮಾರ್ಪಾಡಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಅವರ ಸ್ಮರಣೆಯೇ ಮಂತ್ರವಾಗಿ ನಿಮ್ಮನ್ನು ಸದಾ ಕಾಪಾಡುತ್ತೆ. ಹಾಗಾಗಿ ಈ ಸಮಯದಲ್ಲಿ ಅದನ್ನೇ ನೀವು ಮಾಡ್ತಾ ಇದ್ದರೆ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದು ಅನ್ನೋದು ನಿಮ್ಮ ಕಡೆ ಆಕರ್ಷಣೆ ಆಗ್ತದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಬಾಬಾರವರ ಮೇಲೆ ನೀವು ಅತ್ಯಂತ ಒಂದು ದೃಢವಾದ ವಿಶ್ವಾಸ, ಶುದ್ಧವಾದ ಭಕ್ತಿ, ಅದರ ಜೊತೆಗೆ ಒಂದು ಪ್ರೇಮವನ್ನು ಇಟ್ಕೊಂಡಿದ್ದೀರಾ. ಒಟ್ಟಾರೆ ಅವರೇ ಎಲ್ಲ ಅನ್ನೋ ರೀತಿಯಲ್ಲಿ ನೀವು ಸಮರ್ಪಣೆಯಾಗಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿದೆ. ನೀವು ಅಂದ್ಕೊಂಡಿರೋ ವಿಚಾರದಲ್ಲಿ ನೀವು ಅತ್ಯಂತ ಉನ್ನತವಾದ ಪ್ರಗತಿಯನ್ನು ಸಾಧಿಸ್ತೀರಾ. ಸ್ವಲ್ಪ ಧ್ಯಾನಕ್ಕೆ ಆಗಾಗ ನೀವು ಒಳಗಾಗಲೇಬೇಕು. ದಿನದಲ್ಲಿ ಒಮ್ಮೆ ಆದರೂ 5 ನಿಮಿಷಗಳ ಕಾಲ ನಿಮಗೋಸ್ಕರ ನೀವು ಸ್ವಲ್ಪ ಸಮಯವನ್ನು ಕೊಟ್ಟಾಗ ಆ ಸಮಯ ಭಗವಂತನ ಸಮಯ ಆಗತ್ತೆ. ಅಲ್ಲಿಗೆ ನೀವು ಅವರಿಗೆ ಎಷ್ಟು ನಿಮಿಷಗಳ ಸಮಯವನ್ನು ಕೊಡ್ತಿರೋ ಒಂದು ನಿಷ್ಕಲ್ಮಶ ಭಾವದ ಭಕ್ತಿಯಿಂದ, ಮುಗ್ಧತೆಯಿಂದ, ಪ್ರೇಮದಿಂದ ಅದು 10 ಪಟ್ಟಾಗಿ ಅವರು ನಿಮ್ಮ ಜೊತೆ ಇರುವಂತೆ ಒಂದು ಸಹಾಯ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ನೀವು ಏನು ಕೊಡ್ತೀರೋ ಅವರು ಅದಕ್ಕೆ ಮರಳಿ ಉತ್ತರವನ್ನು ಅದೇ ರೂಪದಲ್ಲಿ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅದೇ ರೀತಿಯ ಒಂದು ಸಮರ್ಪಣಾ ಭಾವದಿಂದ ಈ ಸಮಯದಲ್ಲಿ ನೀವು ಶರಣಾಗಿರೋದ್ರಿಂದನೇ ಗುರುವು ಅವರೇ ನಿಮ್ಮ ಹೆಗಲ ಮೇಲೆ ಕೈ ಹಾಕಿ ನಿಮಗೊಂದು ದಾರಿಯನ್ನು ತೋರಿಸ್ತಾ ಇದ್ದಾರೆ. ಅಂದರೆ ಒಂದು ಸೋಲ್ ಎನರ್ಜಿಯನ್ನು ನಿಮ್ಮ ಸುತ್ತ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಒಳ್ಳೆಯ ಜನರನ್ನು ಎದುರಾಗುವಂತೆ ಮಾಡ್ತಾ ಇದ್ದಾರೆ, ಒಳ್ಳೆಯದನ್ನು ನಿಮಗೆ ಎದುರಾಗುವಂತೆ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ದಾರಿಯಲ್ಲಿ ಸಾಗು, ಆ ದಾರಿಯಲ್ಲಿ ಸಾಗಿದರೆ ನಿನ್ನ ಜೀವನ ಸಕ್ಷಮತೆಯಿಂದ ಕೂಡಿರುತ್ತೆ, ಒಳ್ಳೆಯದನ್ನು ಪಡ್ಕೊಳ್ಳುತ್ತೆ, ಹಾಗೆ ನೀನು ಬಯಸಿದ್ದನ್ನು ನಿನಗೆ ಪಡ್ಕೊಳ್ಳೋಕ್ಕೆ ಸಾಧ್ಯ ಮಾಡಿಕೊಡುತ್ತೆ, ಎಲ್ಲ ರೀತಿಯಲ್ಲೂ ನಿನಗೆ ಒಳ್ಳೆಯದು ಸಿಗುತ್ತೆ ಅನ್ನೋ ರೀತಿಲಿ ಬಾಬಾರವರೇ ನಿಮಗೆ ಕೈ ಮಾಡಿ ತೋರಿಸ್ತಾ ಇದ್ದಾರೆ. ಗುರುವು ಅದನ್ನು ಕೈಗೆತ್ತಿ ಕೊಡೋದಿಲ್ಲ, ಆದರೆ ಈ ದಾರಿಯಲ್ಲಿ ಹೋಗು, ಈ ಕರ್ಮದ ಉದ್ದೇಶವನ್ನು ಹೊಂದಿ ಮುಂದೆ ಸಾಗಿದರೆ ಅಲ್ಲಿ ನಿನಗೆ ಬೇಕಾದದ್ದಿದೆ ಅನ್ನೋ ರೀತಿಲಿ ಒಂದು ಸೂಚನೆ, ಒಂದು ಸಲಹೆ ಆಗಿರ್ಬೋದು, ಹಾಗೆ ಒಂದು ಮಾರ್ಗದರ್ಶನವನ್ನಾಗಿರ್ಬೋದು, ಒಂದು ಒಳ್ಳೆಯ ರೀತಿಲಿ ನಿಮಗೆ ಕೊಡ್ತಾ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ.
ಒಂದೊಂದು ಸಾರಿ ಗುರುವಿನ ಕರುಣೆ, ದಯೆ, ಪ್ರೇಮ ಯಾವ ರೀತಿ ಇರುತ್ತೆ ತನ್ನ ಭಕ್ತನ ಪರವಾಗಿ ಅಂದರೆ, ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಭಾಗ್ಯದಲ್ಲಿ ಇಲ್ಲದನ್ನು ಕೂಡ ಅವರು ಕರುಣೆಯಿಂದ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ ಇಲ್ಲಿ. ಹಾಗಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಅವರ ಶರಣದಲ್ಲಿ ಶರಣಾಗಿರೋದ್ರಿಂದ ಈ ದಾರಿಯಲ್ಲಿ ಹೋಗು, ಸನ್ನೆ ಮಾಡ್ತಾ ಇದ್ದಾರೆ. ಈ ಕರ್ಮದ ಉದ್ದೇಶವನ್ನು ಹೊಂದು, ಈ ರೀತಿಯ ಸೇವೆಗಳನ್ನು ಮಾಡು, ಈ ರೀತಿಯ ಒಂದು ದಯೆ, ಒಳ್ಳೆಯ ಮಾನವೀಯತೆ ದೃಷ್ಟಿಕೋನವನ್ನು ಹೊಂದು, ಆಗ ನಿನ್ನ ಜೀವನದಲ್ಲಿ ಇಲ್ಲದ ಭಾಗ್ಯವನ್ನು ಪಡ್ಕೊಳ್ಳೋಕ್ಕೆ ನಿನಗೆ ಸಾಧ್ಯ ಆಗತ್ತೆ, ದಾರಿ ಮಾಡಿಕೊಡ್ತಾ ಇದ್ದೀನಿ ಅನ್ನೋ ರೀತಿಲಿ ವಿಧಿಗೆ ವಿರುದ್ಧವಾಗಿ ಕೆಲವು ಸನ್ನೆಗಳನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಖಂಡಿತ, ಯಾಕಂದರೆ ವಿಧಿಯ ನಿಯಮವನ್ನು ಯಾರಿಂದಲೂ ಬದಲಿಸಲು ಸಾಧ್ಯವಿಲ್ಲ. ಯಾಕಂದರೆ ಅದು ಒಂದು ನ್ಯಾಯ ಆಗಿದೆ. ಅಂದರೆ ನಿಮ್ಮ ಕರ್ಮಕ್ಕೆ ತಕ್ಕ ಹಾಗೆ ಫಲವನ್ನು ವಿಧಿ ಕೊಟ್ಟಿರುತ್ತೆ. ಆದರೆ ಇಲ್ಲಿ ಕರುಣಾಮಯನಾದ ಗುರುವು, ಅಂದರೆ ಹರಮುನಿದರು ಗುರು ಮುನಿಯ ಅನ್ನೋ ರೀತಿಲಿ ಇಲ್ಲಿ ಆ ಗುರುವು ತನ್ನಲ್ಲಿ ಶರಣಾದ ಭಕ್ತನ ಪರವಾಗಿ, ಅಂದರೆ ಅವರ ಪಾಪ ಎಂಥದ್ದೇ ಇರಲಿ, ಆ ಪಾಪದ ಭಾರವನ್ನು ನಾನು ಭರಿಸ್ತೀನಿ, ನನ್ನ ಭಕ್ತನಿಗೆ ಅವ್ರು ಬಯಸಿದ್ದನ್ನು ನೀವು ನೀಡಬೇಕು ಅನ್ನೋ ರೀತಿಲಿ ಒಂದು ಹೋರಾಟ ಮಾಡ್ತಾರೆ. ಆ ಹೋರಾಟ ಯಾವ ರೀತಿ ಇರುತ್ತೆ ಅಂದರೆ, ತನ್ನ ಭಕ್ತನ ಒಂದು ಯೋಗ್ಯತೆಯನ್ನು ಭಗವಂತನ ಎದುರಿಗೆ ನಿಲ್ಲುವಂಥ ಸಕ್ಷಮತೆಯನ್ನು ಕಲಿಸುವ ಮಟ್ಟಿಗೆ ಹೋಗುತ್ತೆ. ಹಾಗಾಗಿ ಇಲ್ಲಿ ನೀವು ಎಂಥದ್ದೇ ಒಂದು ಪಾಪವನ್ನು ಮಾಡಿರಲಿ ಹಿಂದಿನ ಜನ್ಮದಲ್ಲಿ, ಆದರೆ ಇಲ್ಲಿ ಆ ಗುರುವಿನ ಶರಣದಲ್ಲಿ ನೀವು ಶರಣಾಗಿದ್ದೀರಾ ಪಶ್ಚಾತ್ತಾಪ ಪಟ್ಟು ಅಂದಾಗ ಆ ಗುರುವು ನಿಮ್ಮನ್ನು ಅವರ ಶರಣದಲ್ಲಿ ತಗೊಂಡು ನಿಮ್ಮನ್ನು ಭಗವಂತನ ಎದುರಿಗೆ ನಿಂತು ಏನು ಬೇಕು ಅದನ್ನು ಪಡ್ಕೊಳ್ಳೋಕ್ಕೆ ದಾರಿ ಮಾಡಿಕೊಡ್ತಾರೆ. ಅಷ್ಟರ ಮಟ್ಟಿಗೆ ನಿಮಗೆ ಒಂದು ಶಿಕ್ಷಣ, ಕ್ಷಮತೆ, ಕೆಲವು ಪಾಠವನ್ನು ಕಲಿಸೋದ್ರ ಮೂಲಕ ನಿಮ್ಮ ಜೀವನದಲ್ಲಿ ಒಂದು ತಿರುವನ್ನು ಕೊಡ್ತಾ ಇದ್ದಾರೆ. ಅಂದರೆ ಅವರ ಯೋಜನೆಯ ಭಾಗವನ್ನಾಗಿಸಿ ನಿಮ್ಮ ಜೀವನದಲ್ಲಿ ನೀವು ಇಚ್ಛಿಸಿದ್ದನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ನಿಮ್ಮ ಕರ್ಮದ ಉದ್ದೇಶವನ್ನು ಈ ಸಮಯದಲ್ಲಿ ಸರಿಪಡಿಸ್ತಾ ಇದ್ದಾರೆ. ನಿಮ್ಮ ಒಂದು ಕಾರ್ಮಿಕ್ ಕ್ಲೈನ್ಸಿಂಗ್ ಸೈಕ್ಲಿಂಗ್ ನಡೀತಾ ಇದೆ. ಅಂದರೆ ನಿಮ್ಮ ಹಿಂದಿನ ಜನ್ಮದಲ್ಲಿ ನೀವು ಮಾಡಿರುವ ಕೆಲವು ತಪ್ಪುಗಳಾಗಿರ್ಬೋದು, ಕೆಲವು ಕೆಟ್ಟ ಕರ್ಮಗಳಿಂದ ನಿಮ್ಮನ್ನು ಮುಕ್ತವಾಗಿಸಲಿಕ್ಕೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿಮ್ಮಿಂದ ಒಳ್ಳೆಯ ಸೇವೆಯನ್ನು ಮಾಡಿಸಿ, ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದುವಂತೆ ಮಾಡಿ, ಪರಿವರ್ತನೆ ಕೊಟ್ಟು ನಿಮ್ಮ ಜೀವನದಲ್ಲಿ ಒಳ್ಳೆಯದನ್ನು ಹೇಗೆ ತುಂಬಿಸ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಒಂದು ದಾರಿಯನ್ನು ತೋರಿಸ್ತಿದ್ದಾರೆ. ಅಂದರೆ ದಾರಿ ದೀಪವಾಗಿದ್ದಾರೆ. ಕತ್ತಲೆ ತುಂಬಿದ ನಿಮ್ಮ ಜೀವನದಲ್ಲಿ ಬೆಳಕಾಗಿ ಒಂದು ದೀಪವನ್ನು ಹಿಡಿದು ಬಂದು ನಿಂತಿದ್ದಾರೆ. ನಾನಿದ್ದೀನಿ ನಿನ್ನ ಜೊತೆ, ಹೆದರಬೇಡ, ನೀನೆಲ್ಲ ರೀತಿಯಲ್ಲೂ ನಿನ್ನನ್ನು ನಾನು ರಕ್ಷಣೆ ಮಾಡ್ತೀನಿ. ಅಂದರೆ ನೀವು ಈ ಭವಸಾಗರದಿಂದ ಪಾರಾಗಲು ಸಾಧ್ಯನೇ ಇಲ್ಲ, ಇಲ್ಲಿ ತುಂಬ ಕಷ್ಟ ಇದೆ, ದುಃಖ ಇದೆ, ಹಾಗೆ ತುಂಬ ಸಮಸ್ಯೆಗಳಿದ್ದಾವೆ, ಇದರಿಂದ ಹೊರಗೆ ಬರೋದು ಹೇಗೆ ಅಂತ ಹೇಳಿ ನೀವು ಅಳುಕಿನಿಂದ ಅಳ್ತಾ ಇದ್ದೀರಾ ಅಂದರೆ ಇಲ್ಲಿ ಗುರುವು ದೀಪದ ಬೆಳಕಾಗಿ ನಿಮ್ಮ ಬಳಿ ಬಂದಿದ್ದಾರೆ. ನಾನು ನಿನ್ನನ್ನು ಇಂಥ ಕಷ್ಟ ತುಂಬಿದ ಭವಸಾಗರದಿಂದ ದಾಟಿಸ್ತೀನಿ, ನೀ ಚಿಂತೆ ಮಾಡಬೇಡ, ನಾನು ನಿನ್ನ ಜೊತೆಗಿದ್ದೀನಿ, ನನ್ನ ಚಿಂತನೆ ಮಾಡು, ನನ್ನ ಶರಣದಲ್ಲಿ ಬಂದಿದೀಯ ಅಂದರೆ ಅಷ್ಟು ಸುಲಭಕ್ಕೆ ನಾನು ನಿನ್ನ ಕೈಯನ್ನು ಬಿಡೋದಿಲ್ಲ. ನಿನ್ನ ಜೀವನದಲ್ಲಿ ನಾನು ನೆಮ್ಮದಿಯನ್ನು ತುಂಬಿಸೋದ್ರ ಜೊತೆಗೆ ನಿನ್ನ ಕೆಟ್ಟ ಕರ್ಮವನ್ನು ಇದೇ ಜನ್ಮದಲ್ಲಿ ಕಳ್ಕೊಳ್ಳೋಕೆ ನಾನು ನಿನಗೆ ಅನೇಕ ರೀತಿಯ ದಾರಿಯನ್ನು ತೆರೆದು ಕೊಡ್ತಾ ಇದ್ದೀನಿ. ಆ ದಾರಿಯಲ್ಲಿ ಸಾಗು, ಆ ಕರ್ಮದ ಉದ್ದೇಶವನ್ನು ಹೊಂದು, ಖಂಡಿತವಾಗಿಯೂ ಈ ಜನ್ಮದಲ್ಲೇ ನಿನ್ನ ಕೆಟ್ಟ ಕರ್ಮದ ಒಂದು ದೋಷಗಳನ್ನು ನಿವಾರಣೆ ಮಾಡ್ಕೊಳ್ತೀಯ. ಈ ಜನ್ಮದಲ್ಲಿ ಅಂದರೆ ಅಂತಿಮ ದಿನಗಳಲ್ಲಾಗಿರ್ಬೋದು, ಮಧ್ಯಮ ದಿನಗಳಲ್ಲಾಗಿರ್ಬೋದು, ನೀನು ಕಂಡ ಕನಸನ್ನು ನೆರವೇರಿಸ್ಕೊಳ್ತೀಯ. ಇಲ್ಲ ಇದೇ ಜನ್ಮದಲ್ಲಿ ನಿನ್ನ ಎಲ್ಲ ಕೆಟ್ಟ ಕರ್ಮಗಳನ್ನು ಕಳೆದುಕೊಳ್ಳುವಂತೆ ನಾನು ದಾರಿ ಮಾಡಿಕೊಡ್ತೀನಿ. ಮುಂದಿನ ಜನ್ಮದಲ್ಲಿ ಒಂದು ಹೊಸ ತಿರುವಿನೊಂದಿಗೆ ನೀನು ಒಂದು ಹೊಸ ಬೆಳಕನ್ನು ಪಡ್ಕೊಳ್ತೀಯ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ಸಹಾಯ ಮಾಡ್ತಾರೆ. ಅಂದರೆ ಈಗ ನನಗೆ 20 ವರ್ಷ ಇದೆ, ಇಲ್ಲ ಒಂದು 15 ವರ್ಷ, 30 ವರ್ಷ, ಇಷ್ಟರೊಳಗೆ ನಾನು ಆಗಲೇ ಬುದ್ಧಿಯನ್ನು ಕಲಿತು ನಾನು ಮಾಡಿದ ತಪ್ಪುಗಳಿಗೆ ನಾವು ತಿದ್ಕೊಂಡು ಗುರುವಿನ ಶರಣದಲ್ಲಿ ಹೋದ್ವಿ ಅಂದರೆ ಮುಂದಿನ ಜೀವನದಲ್ಲಿ ನಮಗೆ ಪರಿವರ್ತನೆ ಸಿಗುತ್ತೆ. ಕೆಲವರು ಒಂದು ಕೊನೆಯ ಹಂತದಲ್ಲಿ ಹೋಗಿರ್ತಾರೆ, ಇನ್ನೇನು ಒಂದು 5 ವರ್ಷ, 6 ವರ್ಷ, 7 ವರ್ಷ, ಇಲ್ಲ ಒಂದೇ ವರ್ಷ, ಇಲ್ಲ ಒಂದೇ ದಿನ ಆಯಸ್ಸು, ಈ ರೀತಿ ಇರುತ್ತೆ. ಇಂಥ ಸಂದರ್ಭದಲ್ಲಿ ಗುರುವಿನ ಶರಣದಲ್ಲಿ ಪಶ್ಚಾತ್ತಾಪ ಪಟ್ಟು ಹೋದಾಗ ಅವರು ಆ ಸಮಯದಲ್ಲೂ ಕೂಡ ಅವರನ್ನು ಎಷ್ಟಾಗುತ್ತೋ ಅಷ್ಟು ಆ ದಿನಗಳಲ್ಲಿ ಕರ್ಮವನ್ನು ಕಳೆದುಕೊಂಡು ಮುಂದಿನ ಜನ್ಮಕ್ಕೆ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ದಾರಿಯನ್ನು ಮಾಡಿಕೊಡ್ತಾರೆ. ಅದೇ ರೀತಿ ಇಲ್ಲಿ ಕಾರ್ಮಿಕ್ ಕ್ಲೈನ್ಸಿಂಗ್ ಸೈಕ್ಲಿಂಗ್ ನಡೀತಾ ಇದೆ ನಿಮ್ಮ ಜೀವನದಲ್ಲಿ. ಒಟ್ಟಾರೆಯಾಗಿ ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯ ಸಿದ್ಧತೆನ ನಿಮ್ಮ ಕೈಯಾರೆ ನೀವು ಮಾಡ್ಕೊಂಡಿದ್ದೀರ. ಅದು ಗುರುವಿನ ಆಯ್ಕೆಯನ್ನು ಮಾಡಿಕೊಂಡು, ಅಂದರೆ ಅವರ ಶರಣದಲ್ಲಿ ಹೋಗಿ. ಒಟ್ಟಾರೆಯಾಗಿ ನಿಮ್ಮ ಆಯ್ಕೆ ಗುರುವಲ್ಲ, ಅವರ ಯೋಜನೆಯ ಭಾಗವಾಗಿದ್ದರೆ ನೀವು. ಹಾಗಾಗಿ ಅವರು ಯಾವುದೋ ಒಂದು ಜನ್ಮದ ಪುಣ್ಯದ ಫಲವೆಂಬಂತೆ ನಿಮ್ಮನ್ನು ಆಯ್ಕೆ ಮಾಡಿಕೊಂಡು ಮತ್ತೆ ನಿಮ್ಮನ್ನು ತಿದ್ದಿ ತೀಡಿ ನಿಮ್ಮ ಜೀವನದಲ್ಲಿ ನಿಮ್ಗೆ ಏನು ಬೇಕೋ ಅದನ್ನು ಕೊಡಲಿಕ್ಕೆ ಎಲ್ಲ ರೀತಿಯಲ್ಲೂ ಇಲ್ಲಿ ಬಯಸ್ತಾ ಇದ್ದಾರೆ. ಗುರುವಿನ ಕರುಣೆ, ದಯೆ, ಪ್ರೇಮಕ್ಕೆ ನೀವು ಪಾತ್ರರಾಗಿದ್ದೀರಾ ಅಂದರೆ ಈ ಸಮಯದಲ್ಲಿ ನೀವು ನಿಜವಾಗ್ಲೂ ಅದೃಷ್ಟವಂತರೇ ಅನ್ನೋ ರೀತಿಯಲ್ಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಈ ಸಮಯದಲ್ಲಿ ನಿಮ್ಮ ಜೊತೆಗೇ ಇದ್ದು ನಿಮ್ಮನ್ನು ಅಡ್ಡದಾರಿಗೆ ತಗೊಳ್ಬೇಕು, ಇಲ್ಲ ಅಂದರೆ ನೀವು ನಿಮ್ಮ ಜೀವನದಲ್ಲಿ ಏನು ಕನಸು ಕಂಡಿದ್ದೀರಲ್ಲ ಅದರಿಂದ ನಿಮ್ಮನ್ನು ವಿಚಲಿತಗೊಳಿಸ್ಬೇಕು, ಆ ಕನಸನ್ನು ಈಡೇರಿಸ್ಕೊಳ್ಳದಂತೆ ತಡಿಬೇಕು ಅಂತೇಳಿ ಬಹಳ ಜನ ಹವಣಿಸ್ತಾ ಇದ್ದಾರೆ. ಆದರೆ ಈ ಸಮಯದಲ್ಲಿ ಗುರುವಿನಲ್ಲಿ ಶರಣಾಗಿರೋದ್ರಿಂದ ನೀವು ನಿಮಗೆ ಅವರ ಯೋಜನೆ ತಿಳಿತಾ ಇದೆ, ಅದಕ್ಕೆ ತಕ್ಕ ಹಾಗೆ ನೀವು ಒಂದು ಒಳ್ಳೆಯದನ್ನು ತುಂಬಿಸ್ಕೊಳ್ತಾ ಇದ್ದೀರಾ, ಕೆಟ್ಟದನ್ನು ನಿಮ್ಮಿಂದ ಇಗ್ನೋರ್ ಮಾಡ್ತಾಯಿದ್ದಾರೆ. ಹಾಗಾಗಿ ಎಲ್ಲರನ್ನೂ ಎಲ್ಲ ಸಮಯದಲ್ಲೂ ನಂಬಾರ್ದು, ಹಾಗಂತ ನಂಬಲೇಬಾರ್ದು ಅಂತ ಅಲ್ಲ, ಈ ಜಗತ್ತಲ್ಲಿ ಒಳ್ಳೆಯದು ಕೂಡ ಇದೆ. ಆ ಒಳ್ಳೆಯವರಿಂದ ನಿಮಗೆ ತುಂಬ ಸಹಾಯ ಸಿಕ್ಕಿದೆ. ಹಾಗೆ ಕೆಲವರಿಂದ ವಂಚನೆ ಆಗಿದೆ ಅಂದರೆ ಅಲ್ಲೊಂದು ಪಾಠ ಸಿಕ್ಕಿದೆ. ಒಟ್ಟಾರೆಯಾಗಿ ಕೆಲವು ಪಾಠದ ಅವಶ್ಯಕತೆಯೂ ನಿಮಗಿತ್ತು, ಒಟ್ಟಾರೆಯಾಗಿ ಒಬ್ಬರ ಸಹಾಯದ ಅವಶ್ಯಕತೆಯೂ ಇತ್ತು, ಎರಡೂ ನಿಮಗೆ ಸಿಕ್ಕಿದೆ. ಇಲ್ಲಿ ಎರಡನ್ನೂ ಕೂಡ ಒಂದು ತುಂಬು ಹೃದಯದಿಂದ ಸ್ವಾಗತ ಮಾಡಿದಾಗ ನಿಮಗೆ ಕಳ್ಕೊಂಡಿದ್ರ ಬಗ್ಗೆ ಒಂದು ಖಿನ್ನತೆ ಇಲ್ಲ, ಒಂದು ಒತ್ತಡದ ಒಂದು ಆಲೋಚನೆ ಇರೋದಿಲ್ಲ, ಪಡ್ಕೊಂಡಿದ್ರ ಬಗ್ಗೆ ಒಂದು ಹಿಗ್ಗುವಿಕೆ ಇರೋಲ್ಲ, ಎಲ್ಲವನ್ನ ಸಮಾನವಾಗಿ ಸ್ವೀಕರಿಸ್ತೀರಿ. ಆಗ ಸಮಾನವಾದ ಒತ್ತಡ ಮನಸ್ಸಲ್ಲಿರುತ್ತೆ, ಯಾವುದೇ ರೀತಿ ಪ್ರೆಷರ್ ಇರಲ್ಲ, ಅತ್ಯಧಿಕವಾಗಿ ನಿಮಗೆ ಒಂದು ಖಿನ್ನತೆಯ ಭಾವ ಮೂಡೋದಿಲ್ಲ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅದೇ ರೀತಿಯಲ್ಲಿ ಈ ಸಮಯದಲ್ಲಿ ನೀವು ಶಾಂತಿಯಿಂದ ಇದ್ದೀರಾ. ಹಾಗೆ ನಿಮ್ಮ ಹೊಲದಲ್ಲಿ ಒಂದು ಉನ್ನತವಾದ ಬೆಳೆ ಬರಬೇಕು ಅಂತೇಳಿ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ. ಖಂಡಿತವಾಗಿಯೂ ನಿಮ್ಮ ಸಮರ್ಪಣಾ ಭಾವ ಯಾವ ರೀತಿ ಇರುತ್ತೋ ಅದಕ್ಕೆ ತಕ್ಕ ಹಾಗೆ, ಅಂದರೆ ಅವರ ಪಾದಗಳಲ್ಲಿ ನೀವು ದೃಢವಾದ ಮನಸ್ಸಿನಿಂದ ಒಪ್ಪಿಸಿದ ಕಾರ್ಯ ಒಂದು ಒಳ್ಳೆಯ ರೀತಿಯಲ್ಲಿ ಯಶಸ್ಸಿನ ರೂಪದಲ್ಲಿ, ಗೆಲುವಿನ ರೂಪದಲ್ಲಿ, ಸಮೃದ್ಧಿಯ ರೂಪದಲ್ಲಿ ನಿಮ್ಮ ಬಳಿಗೆ ಬರುತ್ತೆ. ಯಾವುದೇ ವಿಚಾರವನ್ನು ಅವರ ಪಾದಗಳಲ್ಲಿಟ್ಟು ನಿಸ್ಸಂದೇಹವಾಗಿ, ನಿಸ್ಸಂಕೋಚವಾಗಿ ಪ್ರಾಮಾಣಿಕ ಪ್ರಯತ್ನ ನೀವು ಪಡ್ತಾ ಇದ್ದೀರಾ ಅಂದರೆ ಅದಕ್ಕೆ ತಕ್ಕ ಹಾಗೆ ಸಮೃದ್ಧಿ ಅನ್ನೋದು ನಿಮ್ಮ ಬಳಿ ಈ ಸಮಯದಲ್ಲಿ ಬರ್ತಾ ಇದೆ. ಏನೋ ಒಂದು ರೀತಿಯಲ್ಲಿ ನಿಮ್ಮ ಮನಸ್ಸಲ್ಲಿ ಒಂದು ಖಿನ್ನತೆ ಇದೆ, ಭಯ ಇದೆ ಅಂದರೆ ಅದನ್ನು ಕೂಡ ನೀವು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ. ಆಗಾಗ ನೀವು ಬಾಬಾರವರನ್ನು ಭೇಟಿಯಾಗೋದ್ರಿಂದ, ಅಂದರೆ ಅವರ ದರ್ಶನಕ್ಕೆ ಅಂತ ಹೇಳಿ ನೀವು ಅವರ ಮಂದಿರಕ್ಕೆ ಹೋಗೋದ್ರಿಂದ ಅಲ್ಲಿರುವ ಸಕಾರಾತ್ಮಕ ಊರ್ಜೆಗಳನ್ನು ನೀವು ತುಂಬಿಸ್ಕೊಳ್ತೀರಾ. ನಿಮ್ಮಲ್ಲಿರುವ ಒಂದು ಭಯ ಆಗಿರ್ಬೋದು, ಆತಂಕ ಆಗಿರ್ಬೋದು, ಕೆಟ್ಟ ದೃಷ್ಟಿ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ರೀತಿಯ ಬಾಧೆಯ ನೋವು ಆಗಿರ್ಬೋದು, ನಿಮ್ಮನ್ನು ನಕಾರಾತ್ಮಕವಾಗಿ ಹಿಂಸಿಸ್ತಾ ಇದೆ ಅಂದರೆ ಅದನ್ನು ನೀವು ಅಲ್ಲೇ ರಿಮೂವ್ ಮಾಡ್ತೀರಾ. ಯಾಕಂದರೆ ಬಾಬಾ ಅವರ ಸನ್ನಿಧಿಗೆ ನೀವು ಹೋದ ತಕ್ಷಣ ಅವರು ನಿಮ್ಮಲ್ಲಿರುವ ದೋಷಗಳನ್ನು ಹೀಲ್ ಮಾಡ್ಕೊಳ್ತಾರೆ. ಹಾಗೆ ಅವರಲ್ಲಿರುವ ಒಂದು ಸಕಾರಾತ್ಮಕ ಊರ್ಜೆಗಳನ್ನು ನಿಮ್ಮ ಸಂಪರ್ಕಕ್ಕೆ ತಂದು ನಿಮ್ಮನ್ನು ಒಂದು ಆತ್ಮವಿಶ್ವಾಸದಿಂದ ಬಲಪಡಿಸಿ ಅಲ್ಲಿಂದ ನೀವು ಮನೆಗೆ ತೆರಳುವಂತೆ ಮಾಡಿ ಅಲ್ಲಿಂದ ಮತ್ತೆ ನಿಮ್ಮ ಹೊಸ ಪಯಣ ಶುರುವಾಗುವಂತೆ ಮಾಡ್ತಾರೆ. ಅದೇ ರೀತಿ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ನಡೀತಾ ಇರೋದು. ನೀವು ಎಷ್ಟು ಬಾಬಾರವರ ಮಂದಿರಕ್ಕೆ ಹೋಗ್ತೀರೋ ಅಷ್ಟೇ ಏನಾದರೂ ಒಂದು ಕಿರಿಕಿರಿ ಆಗ್ತಾ ಇದೆ ಅಂದರೆ ಆ ಕಿರಿಕಿರಿ ಯಾಕೆ ಆಗ್ತಾ ಇದೆ ಅಂದರೆ ಒಂದು ನಕಾರಾತ್ಮಕತೆ ಹೋಗೋದಕ್ಕಿಂತ ಮೊದಲು ನಿಮ್ಮನ್ನು ಕೆಲವೊಂದು ಸಾರಿ ಹಿಂಸೆ ಮಾಡುತ್ತೆ. ಅಂದರೆ ನನ್ನನ್ನು ತಳ್ಳಬೇಡ, ದೂರ ಕಳಿಸ್ಬೇಡ, ನಿನ್ನ ಹತ್ರನೇ ನಾನಿದ್ದೆ, ಯಾಕೆ ನನ್ನನ್ನು ದೂರ ಕಳಿಸ್ತೀಯಾ ಅನ್ನೋ ರೀತಿಲಿ. ಅಂದರೆ ಸಕಾರಾತ್ಮಕ ಎನರ್ಜಿನ ನೀವು ತಗೊಂಡಷ್ಟು ನಿಮ್ಮಲ್ಲಿ ನಕಾರಾತ್ಮಕ ಎನರ್ಜಿ ಹೊರಗೆ ಹೋಗಲಿಕ್ಕೆ ಹೆದರುತ್ತೆ. ಅಂದರೆ ಅದಕ್ಕೊಂಥರ ನೋವಾಗುತ್ತೆ, ನಾನು ಇವ್ರನ್ನ ಬಿಟ್ಟು ಮತ್ತೆ ಎಲ್ಲಿ ಹೋಗ್ಬೇಕು, ಈಗ ಹೊಸ ಸ್ಥಾನವನ್ನು ಹುಡ್ಕೊಳ್ಬೇಕು ಅಂತೇಳಿ ಕೆಲವೊಂದ್ಸರಿ ಜಗಳ ಸಮಸ್ಯೆಗಳು ಆಗ್ತಾ ಇರ್ತವೆ. ಆದರೆ ನೀವು ಯಾವುದಕ್ಕೂ ಹೆದರದೆ ಬಾಬಾರವರ ಆರಾಧನೆ ದೃಢವಾದ ಮನಸ್ಸಿನಿಂದ ಏನೇ ಬರಲಿ, ಗುರುವಿನ ಶರಣದಲ್ಲಿನೇ ಕಷ್ಟ ಬರಲಿ, ದುಃಖ ಬರಲಿ, ಯಾರು ಏನೇ ಅನ್ನಲಿ, ಎಷ್ಟೇ ನನಗೆ ನೋವಾದರೂ ಜಗಳ ಆದರೂ ಏನೇ ಆದರೂ ನಾನು ಗುರುವಿನ ಪಾದಗಳನ್ನು ಬಿಡೋದಿಲ್ಲ ಅನ್ನೋ ದೃಢ ವಿಶ್ವಾಸ ಬಂದ ತಕ್ಷಣವೇ ನಿಮ್ಮಲ್ಲಿರುವ, ನಿಮ್ಮ ಸುತ್ತ ಇರುವ ನಕಾರಾತ್ಮಕತೆ ಅನ್ನೋದು ದೂರವಾಗುತ್ತೆ. ನಿಮ್ಮ ಮನೆಯಲ್ಲಿರುವ ಜಗಳ, ಸಮಸ್ಯೆ, ಯಾವುದೇ ರೀತಿ ಏನೇ ಸಮಸ್ಯೆ ಇದ್ದರೂ ಕೂಡ ಅವೆಲ್ಲವೂ ನಿವಾರಣೆ ಆಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಸಿಗ್ತದೆ. ಇದೇ ಒಂದು ರೀತಿಯ ಒಂದು ಕಾರ್ಮಿಕ್ ಕ್ಲೆನ್ಸಿಂಗ್ ಕೆಲವರ ಜೀವನದಲ್ಲಿ ನಡೆದಿದೆ. ಹಿಂದೆ ಅವರಿಗೆ ಇದೆಲ್ಲ ಅನುಭವ ಆಗಿತ್ತು. ಈಗ ಅವರು ಎಲ್ಲ ರೀತಿಯಲ್ಲೂ ಒಂದು ಜೀವನವನ್ನು ತಿಳಿಯಾಗಿಸ್ಕೊಂಡು ಅವರ ಮನಸ್ಸನ್ನು ಕೂಡ ಸುದೃಢವಾಗಿಸ್ಕೊಂಡು ಮುಂದೆ ಹೋಗ್ತದೆ. ಈಗ ಕೆಲವರಿಗೆ ಗಲಿಬಿಲಿ ಆಗ್ತಾ ಇದೆ, ಬಾಬಾರವರನ್ನು ಪೂಜೆ ಮಾಡಿದ್ದಕ್ಕೆ ಹೀಗಾಯ್ತಾ, ಏನಾಯಿತು, ಹೇಗೆ ಜಗಳ ಆಗ್ತಾ ಇದೆ ಮನೆಯಲ್ಲಿ, ಗುರುವಾರನೇ ಪ್ರತಿ ಸರಿ ಜಗಳ ಆಗ್ತಾದೆ, ಗುರುವಾರನೇ ಏನಾದರೂ ಒಂದು ಕೆಟ್ಟದ್ದು ನಡೀತಾ ಇದೆ, ಗುರುವಾರನೇ ಒಂದು ಕೆಟ್ಟದ್ದು ನಡೀತಾ ಇದೆ ಅಂದರೆ ಆ ಕೆಟ್ಟದ್ದು ಹೊರಗೆ ಹೋಗ್ತಾ ಇದೆ, ನಿಮಗೆ ಆ ವಿಚಾರ ತಿಳಿತಾ ಇದೆ, ಇದಕ್ಕೆ ನೀವು ಖುಷಿ ಪಡಬೇಕು. ಅಲ್ಲಿ ಒಂದು ಸತ್ಯ ನಿಮಗೆ ಅರಿವಾಗ್ತಾ ಇದೆ, ಅಲ್ಲಿಗೆ ನೀವು ತಿಳ್ಕೊಳ್ಬೇಕು, ಇಲ್ಲಿ ಗುರು ನನಗೆ ಎಲ್ಲ ರೀತಿಯಲ್ಲೂ ಕೆಟ್ಟದನ್ನು ಕಳ್ಕೊಳ್ಳೋಕ್ಕೆ ಸಹಾಯ ಮಾಡ್ತಾ ಇದ್ದಾರೆ, ಕೆಟ್ಟದ್ದು ಹೊರಗೆ ಹೋಗುತ್ತೆ. ಜಗಳ ಆಗ್ತಾ ಇದೆಯಾ, ಖಂಡಿತ ನಾನು ಮುಂದಿನ ವಾರ ಮತ್ತೆ ನಾನು ಗುರುವಿನ ಆರಾಧನೆ ಮಾಡ್ತೀನಿ, ದೀಪಾರಾಧನೆ ಮಾಡ್ತೀನಿ, ದಿನನಿತ್ಯ ಅವರ ನಾಮಸ್ಮರಣೆ ಮಾಡ್ತೀನಿ. ನಾನು ನಿಮ್ಮ ಬಲವಾದ ನಿರ್ಧಾರ ನಿಮ್ಮ ಮನೆಯಲ್ಲಿರುವ, ನಿಮ್ಮ ಮನೆಯ ಕುಟುಂಬದಲ್ಲಿರುವ ಕೆಲವು ವ್ಯಕ್ತಿಗಳಲ್ಲಿರುವ, ನಿಮ್ಮಲ್ಲಿರುವ ನಕಾರಾತ್ಮಕತೆಯನ್ನು, ನಿಮ್ಮ ಸುತ್ತ ಇರುವ ನಕಾರಾತ್ಮಕತೆಯನ್ನು ದೂರ ಮಾಡುತ್ತೆ. ಯಾವುದು ಸರಿ ಯಾವುದು ತಪ್ಪು ಅನ್ನುವ ವಿವರವನ್ನು ನಿಮಗೆ ಕೊಡೋದ್ರ ಜೊತೆಗೆ ನಿಮ್ಮ ಬಳಿ ಯಾವುದು ಉಳಿಬೇಕು ಯಾವುದು ದೂರ ಹೋಗಬೇಕು ಅನ್ನೋ ನಿರ್ಧಾರವನ್ನು ಆ ಗುರುವೇ ಮಾಡ್ತಾರೆ. ಒಟ್ಟಾರೆಯಾಗಿ ಗುರುವಿನ ಶರಣದಲ್ಲಿ ನೀವಿದ್ದೀರಾ ಅಂದರೆ ಪರಿಪೂರ್ಣವಾಗಿ ನಿಮ್ಮ ಭಾರವನ್ನು ಅವರು ಭರಿಸಿದ್ದಾರೆ. ಹಾಗಾಗಿ ಶಿಕ್ಷಣವನ್ನು ಕೊಡೋದ್ರ ಮೂಲಕ, ಕೆಲವು ಪರೀಕ್ಷೆಗಳನ್ನು ನೀಡೋದ್ರ ಮೂಲಕ ನಿಮಗೆ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ಈ ಸಮಯದಲ್ಲಿ ಸಹಾಯ ಮಾಡ್ತಾರೆ. ಇದರ ಅರಿವು ಈಗಾಗಲೇ ನಿಮಗಾಗಿದೆ. ಅದರ ಪ್ರಕಾರವೇ ನೀವು ಗುರುವಿನಲ್ಲಿ ಇನ್ನೂ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ಕೆಲವರು ಇಲ್ಲಿ ಪ್ರಗತಿಯನ್ನು ಕಂಡಿದ್ದೀರಾ, ಉನ್ನತವಾದ ವಿಚಾರಗಳತ್ತ ಸಾಕ್ತಾ ಇದ್ದೀರಾ. ಹಾಗೆ ಗುರುವು ನೀವೇನೋ ಅಂದ್ಕೊಂಡಿದ್ರೆ ಅದಕ್ಕೆ ತಕ್ಕ ಹಾಗೆ ವಿಶೇಷವಾದದ್ದನ್ನು ನೀಡಲಿಕ್ಕೆ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ. ನಿಮ್ಮ ಮಕ್ಕಳಲ್ಲಿ ಪರಿವರ್ತನೆ, ನೀವು ಅಂದ್ಕೊಂಡದ್ದ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಏನೋ ಒಂದು ರೀತಿಯ ಅತ್ಯಾಕರ್ಷಕವಾದ ಒಂದು ಬದಲಾವಣೆಯನ್ನು ಕಂಡು ಖುಷಿಯಾಗಿದ್ದೀರಾ, ಗುರುವಿನಲ್ಲಿ ಇನ್ನಷ್ಟು ಹೆಚ್ಚಿನ ಸಮರ್ಪಣಾ ಭಾವವನ್ನು ಹೊಂದಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಕರ್ಮದ ಉದ್ದೇಶ ಏನಾಗಿದೆ ಅಂದರೆ, ನಿಮ್ಮ ಬಗ್ಗೆ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ದೀರಾ. ನಿಮ್ಮ ಕುಟುಂಬದ ಉದ್ಧಾರ, ಉನ್ನತಿಯ ಕಡೆ, ಒಂದು ಒಳ್ಳೆಯ ಕಡೆ ನಿಮ್ಮ ಗಮನ ಹರಿಸ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಸುತ್ತ ಇರುವ ಒಂದು ಕೆಟ್ಟದರ ಬಗ್ಗೆ ಆಗಿರ್ಬೋದು, ಕೆಟ್ಟ ಜನರ ಬಗ್ಗೆ ಆಗಿರ್ಬೋದು, ನೀವು ಯೋಚಿಸ್ತಾ ಇಲ್ಲ. ಆ ಸಮಯ ನಿಮಗಿಲ್ಲ. ಯಾಕಂದರೆ ಈಗ ಬಾಬಾರವರ ಸ್ಮರಣೆ ನಿರಂತರವಾಗಿ ನಿಮ್ಮ ನಾಲಿಗೆ ನುಡಿತಾ ಇರೋದ್ರಿಂದ ನಿಮಗೆ ಯಾವ ರೀತಿ ಒಂದು ಮಂತ್ರ ಸಿದ್ಧಿ ಆಗ್ತಾ ಇದೆ ಅಂದರೆ ನಿಮ್ಮನ್ನೇ ನೀವು ಎಲ್ಲ ರೀತಿಯಲ್ಲಿ ಹೀಲ್ ಮಾಡ್ಕೊಳ್ತಾ ಇದ್ದೀರಾ. ಒಂದು ಒಳ್ಳೆಯ ರೀತಿಯಲ್ಲಿ ಪ್ರಗತಿಯತ್ತ ಸಾಗೋದ್ರ ಜೊತೆಗೆ ನಿಮ್ಮಲ್ಲಿರುವ ಒಂದು ಕೆಲವು ದೋಷಗಳನ್ನು ನೀವಾಗಿ ಹೀಲ್ ಮಾಡ್ಕೊಳ್ಳುವ ಸಮರ್ಥತೆಯನ್ನು ಹೊಂದಿದ್ದೀರಾ. ಒಟ್ಟಾರೆಯಾಗಿ ನಿಮ್ಮದು ಒಂದು ಪರಿಶುದ್ಧವಾದ ಆತ್ಮವಾಗಿ ಹೊರಹೊಮ್ತಾ ಇದೆ. ಅಂದರೆ ನಿಮ್ಮ ಆತ್ಮದಲ್ಲಿ ಪರಿಶುದ್ಧತೆ ಇತ್ತು, ಅದಕ್ಕೆ ಕೆಲವೊಂದು ಸಾರಿ ಏನೋ ಒಂದು ರೀತಿಯಲ್ಲಿ ಮಂಜಿನಂತೆ ಕೆಲವು ನೆಗೆಟಿವ್ ಎನರ್ಜಿಗಳಾಗಿರ್ಬೋದು, ಹಾಗೆ ಬ್ಲ್ಯಾಕೇಜ್ಗಳಾಗಿರ್ಬೋದು ಆವರಿಸ್ಕೊಂಡಿದ್ವು ಮಂಜಿನಂತೆ. ಆ ಎಲ್ಲ ರೀತಿಯ ಮಂಜು ಗುರುವಿನ ಪಾದಗಳಲ್ಲಿ ಶರಣಾಗ್ತಿದ್ದಂಗೆ ಕರಗ್ತಾ ಇದೆ. ನಿಮ್ಮ ಆತ್ಮ ಪರಿಶುದ್ಧವಾದ ಬೆಳಕಿನೊಂದ ಬೆಳಗ್ತಾ ನಿಮ್ಮನ್ನು ಒಂದು ಒಳ್ಳೆಯ ದಾರಿಗೆ ಕರ್ಕೊಂಡು ಹೋಗ್ತಾ ಇದೆ. ಅಂದರೆ ನಿಮ್ಗೆ ಏನು ಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರಲ್ಲ, ಅದನ್ನು ಕೊಡಲಿಕ್ಕೆ ನಿಮಗೆ ಸಕ್ಷಮತೆಯನ್ನು ಮೂಡಿಸ್ತಾ ಇದೆ. ಒಟ್ಟಾರೆಯಾಗಿ ಈ ರೀತಿಯ ಒಂದು ಸಂಪರ್ಕಕ್ಕೆ ನೀವು ಈ ಸಮಯದಲ್ಲಿ ಒಳಗಾಗಿದ್ದೀರಾ. ದೈವಿ ಶಕ್ತಿಗಳ ಆಶೀರ್ವಾದಕ್ಕೆ, ಕೃಪಾ ಕಟಾಕ್ಷಕ್ಕೆ ಒಳಗಾಗಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ಎಲ್ಲ ದೇವಾನುದೇವತೆಗಳ ಆಶೀರ್ವಾದ ನಿಮಗೆ ಒಂದು ಬಲವಾಗಿ ನಿಂತಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮಲ್ಲಿ ಮೂಡ್ತಾ ಇರುವ ಒಂದು ಒಳ್ಳೆಯ ಕರ್ಮದ ಉದ್ದೇಶ ಆಗಿರ್ಬೋದು, ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವ ಆಗಿರ್ಬೋದು, ನಿಮ್ಮನ್ನು ಒಂದು ಒಳ್ಳೆಯ ರೀತಿಲಿ ದಡ ಸೇರಿಸುವ ಪ್ರಯತ್ನವನ್ನು ಮಾಡ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಪ್ರಯತ್ನವೇ ನಿಮ್ಮ ಉನ್ನತಿಗೆ ಕಾರಣವಾಗ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಯಾರೋ ಏನೋ ಹೇಳ್ತಾರೆ ಅನ್ನೋ ರೀತಿಲಿ ನೀವು ತಲೆ ಕೆಡಿಸ್ಕೊಳ್ಬೇಡಿ. ಭಗವಂತನ ಚಿಂತನೆ ಮಾಡಿ, ಹಾಗೆ ಒಳ್ಳೆಯ ಕೆಲಸದ ಕಡೆ ಗಮನ ಕೊಡಿ, ಹಾಗೆ ನಿಮ್ಮ ಗುರಿಯ ಕಡೆ ನೀವು ಎಷ್ಟಾಗುತ್ತೋ ಅಷ್ಟು ಪ್ರಾಮಾಣಿಕ ಪ್ರಯತ್ನ ಪಡಿ. ಉಳಿದುದನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ನೋಡಿ, ನಿಮ್ಮ ಜೀವನದಲ್ಲಿ ಅದ್ಭುತ ಚಮತ್ಕಾರವೇ ನಡೆಯುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅದ್ಭುತ ಚಮತ್ಕಾರಗಳನ್ನು ಭಗವಂತನಿಂದ ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ನಿಮ್ಮ ಕರ್ಮಗಳ ಉದ್ದೇಶವೂ ಕಾರಣವಾಗುತ್ತೆ. ಅದನ್ನು ನೆನಪು ಮಾಡ್ಕೊಳ್ತಾ ಇವತ್ತಿನ ಸಂದೇಶ ಅಂದರೆ ಸಾಯಿಬಾಬಾರವರ ಈ ದಿವ್ಯ ಸಂದೇಶ ನಿಮ್ಮ ಜೀವನಕ್ಕೆ ಹತ್ತಿರವಾದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.